Hi, hello friends, welcome back to my Aliya Kannada Vlogs. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲಿಯಾ ಇವರೇ. ಯಾಕೆ ಆಲಿಯಾ? ಬರ್ರಿ, ಇವತ್ತೊಂದು ರೆಸಿಪಿ ಮಾಡೋಮ್ರಿ. ಇವತ್ತೊಂದು ರೆಸಿಪಿ ಮಾಡಾಕತ್ತೀವ್ರಿ, ತೋರಿಸ್ತೀವ್ರಿ. ಈಗ ನೋಡ್ರಿ, ನಾನಿಲ್ಲಿ ಬೆಲ್ಲದ ಬಜ್ಜಿ ಮಾಡ್ತಾರಲ್ರಿ, ನಮ್ಮ ಭಾಷೆದಾಗ ಗುಡ್ಕೆ ಗುಲ್ಗುನೆ ಅಂತಾರೆ. ಬೆಲ್ಲದ ಬಜ್ಜಿ ರೀ. ಬೆಲ್ಲದ ಬಜ್ಜಿ ಮಾಡಕ್ಕೆ ನಾನು ಇಲ್ಲಿ ಸ್ವಲ್ಪ ಬೆಲ್ಲ ತೊಗೊಂಡೇನಿ ರೀ, ಸ್ವಲ್ಪ ಬಾಂಬೆ ರವೆ ತೊಗೊಂಡೇನಿ ರೀ, ಸಣ್ಣ ರವೆ ಅಂತಾರಲ್ರಿ, ಬಾಂಬೆ ರವೆ ತೊಗೊಂಡೇನಿ ರೀ. ಸ್ವಲ್ಪ ಏಲಕ್ಕಿ ಕುಟ್ಟಿ ಹಾಕೋಬೇಕ್ರಿ. ಆಮೇಲೆ ಇದು ಗೊತ್ತೈತ್ರ.
ಸ್ವಲ್ಪ ಮಾವ ಕುಲ್ಫಿ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ, ಮಾವ ಕುಟ್ಟಿ ತೊಗೊಂಬಂದು ಅಲ್ಲಿಯ ಸರಿ, ಬೆಲ್ಲನ ಮೆಲ್ಟ್ ಮಾಡ್ಕೋತೀನಿ ರೀ ಈಗ. ಬರ್ರಿ. ನೋಡ್ರಿ, ಇಲ್ಲಿ ಬ್ಯಾಳಿ ಕುದಿಯಾಕತ್ತೈತ್ರಿ, ಹಾಲು ಇಟ್ಟೇನಿ ರೀ. ಬೆಲ್ಲ ಅಷ್ಟೇ ಹಾಕಿ ಬಿಟ್ಟೇರಪ್ಪ, ಮತ್ತೆ ಹೆಚ್ಚೈತಂದ್ರೆ ಏನು ಮಾಡ್ಬೇಕ್ರಿ? ಹಾಗಾಗಿ ಇದು ನೋಡ್ರಿ, ಆಲಿಯಾ ಕುಲ್ಪಿ ತಂದಾಳ್ರಿ, ಮಾವ ಕುಲ್ಪಿ. ಅಕ್ಕಿಗೆ ಒಂದು ನನಗೊಂದು ತಂದಾಳ್ರಿ. ನೋಡ್ರಿ, ಎಷ್ಟು ಅವಾಜ್ ಮಾಡ್ತಾರೆ ನೋಡ್ರಿ ನಮ್ಮ ಮನ್ಯಾಗ. ಈಗ ನೋಡ್ರಿ, ಇಲ್ಲಿ ಎಲ್ಲಿ ಕುಲ್ಪಿ ತಿನ್ನೊಂಬರ್ರಿ.
ಕೊಡತ್ತಿ.
ಇದು ಗೋಧಿ ಹಿಟ್ಟು ರೀ. ಗೋಧಿ ಹಿಟ್ಟ ಚಾಣಿಸ್ಕೊಂಡೇನ್ರಿ, ಇದ್ರಾಗ ರವೆ ಹಾಕೋತೀನಿ ರೀ ಈಗ. ಯಮ್ಮ, ಯಾಲಕ್ಕಿ ಕುಟ್ಟೆ ಇಲ್ಲಲ್ಲ ಅಲಿಯಾ.
ಅಯ್ಯೋ, ನೀ ಹೇಗೆ ಹೇಳ್ಕೊಡ್ತಾಳ.
ಇಷ್ಟೇ ಸಾಕು.
ಇದೇ ಎದಕ್ಕೆ?
ಇದು ಬೆಲ್ಲ.
ಚಾಚನಿ ಅಂತಾರಿಲ್ಲ, ಚಾಚನಿ ಇಲ್ಲ.
ಚಾಚನಿ ನಾವು ಅಂತೀವಿ ಮುಸ್ಲಿಂ ಭಾಷೆದಾಗ.
ಈಕಿನ್ ಕುತ್ತಾಳಿಲ್ಲ ಹತ್ತಿ ಅಜ್ಜು ಇಲ್ಲೇ ಕುತ್ತಿ.
ಬಿಡು, ನನ್ನ ಖುಷಿ ಈಗ ಎದ್ದೈತಮ್ಮ ನನ್ನ ಖುಷಿ.
ನಾ ಮಾಡಿಸಿದೆ, ಅದಕ್ಕೆ ಕಾಣಿಸ್ತದೆ. ಇವಾಗ ನೋಡಿ ಫ್ರೆಂಡ್ಸ್, ನಾವೇ ಮಾಡಕತ್ತಾರ ನೋಡಿ.
ಇದು ನೋಡ್ರಿ, ನಾನೀಗ ಏಲಕ್ಕಿ, ಸಣ್ಣಾಗಿ ಏಲಕ್ಕಿ ಕುಟ್ಟಿನಿ ನೋಡ್ರಿ ಇಲ್ಲಿ. ಫೋನ್ ಹಿಡಿಯಾಕಿಲ್ಲ ಅಲಿಯಾ ಅಂದೆ, ನಾನೇ ಒಬ್ಬಾಕಿ ಇಲ್ಲಿ ಹಿಡ್ದೀನಿ. ಇದು ನೋಡ್ರಿ ಈಗ ಏಲಕ್ಕಿ. पकड़ तो थोड़ा फोन एक ही हाथ में पकड़ो. आ इधर. ಈಗ ನೋಡು, ಬೆಲ್ಲ ನೀರು ತಣ್ಣಗಾಗ್ಯಾವಲ್ಲ.
ಹಾಂ.
ನಾನು ಬೆಲ್ಲ ಹೆಚ್ಚು ಹಾಕಿಸಿ, ನೀರು ಸ್ವಲ್ಪ ಹಾಕಿನಿ.
ಅಯ್ಯೋ.
ನೋಡ್ರಿ ಈಗ ಬೀಳ್ತಾಳೆ ಆಕಿ ಎಲ್ಲ ತಾಟ.
ಹಾಕೊಳತ್ತಾರ ನೋಡಿ.
ಇದರ ಹ್ಯಾಂಗ ಕಲ್ಸ್ಕೋಬೇಕೇನು?
ಹ್ಞೂ.
ಏನಾಯ್ತಿಲ್ಲ ಅಷ್ಟು ನೀರು?
ಇಲ್ಲ, ಇಂದ್ರ ನಾ ಕಲ್ಸ್ಕೊತೀನಿ. ಇದು ಎಲ್ಲ ಐತೆ ಅದು ಕಲ್ಸೋದು.
ಏನು ಅದು? ಈಗ ಮಮ್ಮಿ ಕಳ್ಸ್ಕೊಳತ್ತೇನು?
ಯಾ ಮನ್ಯಾಗ ಎಲ್ಲಿ ಏನು ಇಟ್ಟಿರ್ತಾರ ಸಿಗೋದೇ ಇಲ್ಲ ಒಟ್ಟೆ. ಏನಮ್ಮ, ಏನು ಏನು ಕ್ಯಾವನ ತುಜೆ ಕ್ಯಾವನ ಅವಾಜ್ ನಕೋ ಕರೋ ಅಲ್ಲಿಯಾ ಡರ್ತಿ ಉನ್ನೆ.
ನಮಗೆ ಅಂದಿರ್ತಾಳೆ. I I I I.
ಸ್ವಲ್ಪ ಸೋಡಾನು ಹಾಕೋಬಹುದು. ಸೋಡಾ ಅಲ್ಲಿ ಐತಿ, ಕೊಡ್ತೀನಿ.
ಖುಷಿ, ಇಲ್ಲಿ ಮಮ್ಮಿ ಕರೆಯತ್ತಾಳ ನೋಡು.
ಸೋಡಾ.
ಸ್ವಲ್ಪ ಹಾಕೋತೇನು ಮಮ್ಮಿ?
ಹ್ಞೂ, ಬಜ್ಜಿ ಹಿಟ್ಟಿನಂಗೆ ಆಗ್ಬೇಕಲ್ಲ, ಬಜ್ಜಿ ಹಿಟ್ಟಿನಂಗೆ.
ಪೂರ್ತಿ ಏನಂತ ಭಾಳ ಸ್ವಲ್ಪ ಆಯ್ತದ ಹಂಗಂದ್ರೆ ಸಾಲಲ್ಲ.
ಇಲ್ಲ, ಸಾಲ್ತೈತಿ. ಭಾಳ ನೀರು ಹಾಕಿದ್ರೆ ಅದು ನಾವು ಸ್ವೀಟ್ ಹೆಚ್ಚು ತಿಂತೀವಲ್ಲ.
ಹ್ಞೂ.
ಇದಕ್ಕೆ ಸ್ವಲ್ಪ ಬೆಲ್ಲ ಇದ್ದರೆ ಚಲೋ ಸ್ವೀಟ್. ಚಿಟ್ಟಿ ಅದು ಬ್ಯಾಳಿ ಹತ್ತಿತ್ತು ನೋಡು.
ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನು?
ಎಣ್ಣೆ ಬಿಸಿ ಆಗಿತ್ತು, ಹಾಕ್ತೀನಿ ಅದ್ರ ಕಲಸಿಟ್ಟಿದ್ದು ಕಳಪೆ.
ಬಿಸಿ ಆಗಿಲ್ಲ ಏನ?
ಆಗಿಲ್ಲ.
ಹ್ಞೂ. ಇಲ್ಲಿ ಮಮ್ಮಿ ಹಾಗೆ ಇದು ಹಿಟ್ಟೈತೆ ನೋಡಿ ಫ್ರೆಂಡ್ಸ್, ಹಾಗೆ ಇದು ಸಾರಿ.
ಖುಷಿ.
ಅಷ್ಟೊಂದು ಬಿಸಿ ಇಲ್ಲ ಇದು. ಬಾ ಹಾಕ್. ನೋಡಿ ಫ್ರೆಂಡ್ಸ್, ಮಮ್ಮಿ ಹಾಕೊಳತ್ತಾಳ, ಹಾಕಾಕತ್ತಾರ ಗುಲ್ಗುಲ ಕಿಟ್ಕಿಟೆ.
ಬೆಲ್ಲದ ಬಜ್ಜಿ.
ಬಜ್ಜಿ ಅಂತಾರೆ ಇದಕ್ಕೆ.
ಹ್ಞೂ, ಬೆಲ್ಲದ ಬಜ್ಜಿನೇ.
ಬೆಲ್ಲದ ಬಜ್ಜಿ ಗುಲ್ಗುಲ ಹಾಕ.
ಹ್ಞೂ, ಗುಲ್ಗುಲೆ ನಮ್ಮಲ್ಲಿ.
ಇಲ್ಲಿ ಯಾಕೆ ನಿಂತಾಳ ನೋಡ್ರಿ. ಹಾಯ್ ಮಾಡಿ.
ಈಗ ನೋಡ್ರಿ ಫ್ರೆಂಡ್ಸ್, ಹೆಂಗೆ ಆಗಾಗತ್ತವ್ರಿ.
ಮಸ್ತ್ ಆಗತ್ತಿಲ್ಲ ಮಮ್ಮಿ?
ಹ್ಞೂ, ಮೆತ್ತಗದ ಮೆತ್ತಗ ಅನ್ಸಾಕತ್ತಾವ.
ವಾವ್. ಹಾಕ್ಬಿಡು ಕೈ ಅದ್ರಾಗೆ.
ಬಿಡ ಹಾಕಿ, ನೀ ಹಾಕಲ್ಲ, ನಾವಲ್ವಾ, ನೀನೇ ಹಾಕಲ್ಯಾ, ನಾವಲ್ಲ.
ಕೈ ಊರಿಗೆ ಬಿಡ್ತು.
ಅಮ್ಮು ಬೇಡಿದ್ದೇಳ್ರಿ ಇದು, ಅಮ್ಮಗ ತಿಂದಂಗಾಗಿತ್ತಂತ್ರಿ. ಅಮ್ಮು ಅಂದ್ರೆ ನೇಹಾಗ ತಿಂದಂಗಾಗಿತ್ತಂತ್ರಿ. ಆಕಿ ಸ್ಕೂಲ್ನಿಂದ ಬಂದ್ಮೇಲೆ ಹೇಳಿದ್ರಳ್ರಿ, ಮಮ್ಮಿ ನನಗೆ ಗುಲ್ಗುಲೆ ಮಾಡ್ಕೊಡು ಕೊಡು ಅಂತ ಹೇಳಿ. ಅದಕ್ಕೇನ ಸ್ವಲ್ಪ ಮನ್ಕೊಂಡಿದ್ದೆ ನಾನು, ಲೈವ್ ಅದು ಮಾಡಿ ಮನ್ಕೊಂಡಿದ್ದೆ ರೀ.
ATS ಸ್ಥಾಪನೆ.
ಮತ್ತೆ ಎದ್ದು ಮಾಡ್ಕೊಡತ್ತೀನಿ ರೀ.
ನಾನೇ ಒಂದು ತಿಂಗಳ ಶಾವಂಗಿ ಮಾಡಂತೇಳಿ.
ಶಾವ್ಗಿ ಪಾಯಸ ಮಾಡಿ ಅಮ್ಮ ದಿನ. ಆಕಿ ಖುಷಿ ಎರಡು ಮೂರು ಸರ್ತಿ ಮಾಡ್ಯಾಳಲ್ಲ.
ಕೊಟ್ಟಿಲ್ಲ ನಂಗೆ ಆಕಿ.
ಕೊಟ್ಟಾಳ.
ಹ್ಞೂ.
ಇದು ಸ್ವಲ್ಪ ಕೆಂಪಾಗೆ ಇದು ಮಾಡ್ಕೋಬೇಕ್ರಿ ಅಂದ್ರೆ, ಯಾಕಂದ್ರೆ ಗೋಧಿ ಹಿಟ್ಟಿಂದ ಇರ್ತಾವಲ್ರಿ, ಒಳಗೆ ಹಸಿ ಇರ್ತಾವ್ರಿ.
ಫ್ರೈ ಗುಪ್ತ ಇಲಾಖೆ ರಚನೆ ಸ್ಥಾಪನೆ. ಮಮ್ಮಿ ಮತ್ತೆ
ಹ್ಞೂ, ನಿಂದಿರ್ತೇವೆ ಓಮ.
ಮಮ್ಮಿ ಎಷ್ಟು ಕ್ರಿಸ್ಪಿ ಆಗ್ಯಾವಿಲ್ಲ ಇವು.
ಹ್ಞೂ.
ಮಸ್ತ್ ಅದಾವ. ತಿನ್ನು ನೀನು ಒಂದೆರಡು.
ಬೇಡ, ಆಮೇಲೆ ತಿಂತೀನಿ, ಟೈಮ್ ಆಗತೈತಿ.
ನೀವು ಒಂದ್ಸಲ ಇದೇ ಥರ ನಮ್ಮ ಮಮ್ಮಿ ಥರ ಹೆಂಗೆ ಮಾಡ್ಯಾರ ಅದೇ ಥರ ಟ್ರೈ ಮಾಡಿರಿ ಫ್ರೆಂಡ್ಸ. ಯಾರ್ಯಾರು ಗುಲ್ಗುಲಿ ತಿನ್ನಲ್ಲ ಅವರು ವಾಸನಿಗೆ ಬಂದು ತಿಂತಾರೆ ನೋಡ್ರಿ ಮನ್ಯಾಗ.
ಘಮ ಘಮ ವಾಸನೆ ಬರ್ತಿಲ್ಲ ಏಲಕ್ಕಿ ಅದು.
ಹ್ಞೂ, ಇಷ್ಟ ಅದಾವೇನ? ಇನ್ನು ಐಟೈತಿಲ್ಲ, ನಾ ಒಂದು ಎರಡು ಬಿಡ್ಲೆ? ಆ.
ಬಿಡ್ತಿ?
ಹ್ಞೂ, ಇಷ್ಟು ದೊಡ್ಡ ದೊಡ್ಡ ಇಲ್ಲ.
ಬೇಡ, ಸಣ್ಣ ಸಣ್ಣ ಮಾಡು. ಅಜ್ಜುನಿ ತಿಂತಾವ ಸಣ್ಣ ಮಾಡಿದ್ರೆ.
ಬಿಡ್ತೀನಿ ತಡಿ, ಬಿಡ್ಲೆ?
ಬಿಡ್ಲಿ ನಾನು? ಪಟ್ ಪಟ್ ಹೇಳ.
ಬಿಡ್ಬಿಡು ನೀನು. ಇವಾಗ ನೋಡಿ ಫ್ರೆಂಡ್ಸ್, ಮಮ್ಮಿ ಗುಲ್ಗುಲೆ ಬಿಡಾಕತ್ತಾರ ನೋಡ್ರಿ ಮಮ್ಮಿ. ಇವಾಗ ನೋಡಿ ಫ್ರೆಂಡ್ಸ್, ಏನಷ್ಟು ಅದಾವು, ಇಷ್ಟ ಆಗ್ಯಾವ ನೋಡಿ ಫ್ರೆಂಡ್ಸ್.
ಆಯ್ತು ನೋಡ್ರಿ, ಇವಾಗೆಲ್ಲ ಇದ್ರಾಗ ಇದು ಮಾಡಿದ್ದೆ ರೀ ಹಿಟ್ಟು. ಆಯಿತು.
ನಾ ಅನ್ಕೊಂಡಿರ್ಲಿಲ್ಲ ಇಷ್ಟ ಆಗ್ತಾವಂತ, ಇಷ್ಟು ಚಂದ ಆಗ್ತಾವಂತ. ಸುಮ್ಮಂದೆ ಅದು ಹಿಟ್ಟು ಸ್ವಲ್ಪ ಇತ್ತಿಲ್ಲ, ಜಾಸ್ತಿ ಅದಾವ ಅನ್ಕೊಂಡಿರ್ಲಿಲ್ಲ, ಸ್ವಲ್ಪ ಆಗ್ತಾವ ಅನ್ಕೊಂಡಿದ್ದೆ. ನಿಂಗೆ ರೆಸಿಪಿ ಗೊತ್ತಿಲ್ಕೊಂಡ್ರೆ ನೀ ಮಸ್ತೆ ಮಾಡ್ತಿ. ಇವಾಗ ನೋಡಿ ಫ್ರೆಂಡ್,
ಈಗ ನೋಡ್ರಿ, ಇಲ್ಲಿ ಅನ್ನಕ್ಕೆ ಇಟ್ಟೀನಿ ರೀ ನಾನು. ಹಾಗೆ ಹಿಂಗೆ ಅನ್ನಕ್ಕಿಟ್ಟೆ ಇದು ರೆಸಿಪಿ ಮಾಡಾಕತ್ತಿದ್ದೆ ರೀ. ನಮ್ಮ ನೇಹ ಹೇಳಿದ್ರಲ್ರಿ ಮಾಡಿಕೊಡು ಅಂಥೇಳಿ, ಅದಕ್ಕೆ ಮಾಡಿದ್ದೆ ನೋಡ್ರಿ. ಹ್ಯಾಂಗಾಗ್ಯಾವ ಅಂಥೇಳಿ ನೋಡಿ ಒಂದು ಕಮೆಂಟ್ ಮಾಡಿರಿ. ಸೀದಾ ಹಿಡಿಯಮ್ಮ ಫೋನ, ನೀ ಸೀದಾನೇ ಹಿಡಿಯಲ್ಲ ಫೋನ.
ಹಾಂ, ನನ್ನ ಕಡೆ ಅಂತೂ 100 ಆಫ್ 100 ಮಾರ್ಕಸ್ ಅದಾವ ಇದಕ್ಕೆ. ಅಷ್ಟು ಮಸ್ತಾಗಿದ್ದು ನೋಡ್ರಿ ನಮ್ಮ ಮಮ್ಮಿ ಮಾಡಿದ್ದು. ಇದಕ್ಕೆ ಕನ್ನಡೊಳಗೆ ಏನಂತಾರೆ?
ಏನು?
ಬೆಲ್ಲದ ಬಜ್ಜಿ. ಇನ್ನೊಂದು ತಿನ್ಬೇಕಿಲ್ಲ.
ನನ್ಗೆ ಟೈಮ್ ಆಗಾಕತ್ತಿತ್ತು ಅಂತ ನಿನಗೇನು. ಈಗ ನೋಡ್ರಿ, ನಾನು ಇಲ್ಲಿ ಎಲ್ಲ ಆಗಿತ್ತು ನೋಡ್ರಿ. ಮತ್ತು ಅನ್ನ ಸಾರು ಮಾಡೀನಿ ರೀ. ರೊಟ್ಟಿ ಮಮ್ಮಿ ಕೊಟ್ಟು ಕಳಿಸಿದ್ದು ರೀ ಮುಂಜಾನೆ, ಅದೇ ಅದಾವೆ ರೀ. ಈಗ ಸ್ವಲ್ಪ ಒಂದು ನೇಹ ಹೇಳಿದ್ರಲ್ರಿ ಮಾಡಿಕೊಡು ಅಂಥೇಳಿ, ಇದು ಬೆಲ್ಲದ ಬಜ್ಜಿ ಮಾಡೀನಿ ರೀ. ಈಗ ನೋಡಿರಿ, ನಾ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂತಂದ್ರೆ ಯಾರಿಗಾಗಲ್ರಿ ಸಹಾಯ ಮಾಡೋಕೆ ಹೋಗ್ಬೇಡ ನೋಡಿರಿ. ಯಾಕಂತಂದ್ರೆ ನಾವು ಸಹಾಯ ಮಾಡ್ತೀವಿ ರೀ, ಯಾರು ಸಹಾಯ ಉಪಕಾರ ನಾವು ಮಾಡಿರ್ತೀವಲ್ಲ ರೀ, ಆ ಉಪಕಾರ ಮರಿತಾರೆ ಮಂದಿ. ಉಪಕಾರ ಮಾಡಿದ್ದು ನಮಗೆ ನೆನಪಿರ್ತೈತೆ ರೀ, ಆದ್ರೆ ಮಂದಿ ಮರಿತಾರೆ. ಬೇರೆಯವ್ರ ಮನೆ ಉದ್ಧಾರ ಮಾಡಕ್ಕೆ ಹೋಗಿ ನಮ್ಮ ಮನೇನ ನಾವು ಹಾಳು ಮಾಡ್ಕೋತೀವಿ ರೀ. ಯಾಕಂದ್ರೆ ಈಗಿನ ಕಾಲನೇ ಹಂಗೈತ್ರಿ. ಯಾಕಂದ್ರೆ ನಾವು ಬೇರೆದವ್ರು ಚಲೋ ಇರ್ಬೇಕಂಥೇಳಿ ನಾವು ಒಂದು ಏನಾರ ಒಂದು ಹೆಲ್ಪ್ ಆಗಲಿ ಉಪಕಾರ ಮಾಡಿರ್ತೀವಿ, ಆದ್ರೆ ಆ ಮಂದಿ ಉಪಕಾರ ಹಿಡಿಯಲ್ಲ ರೀ. ಹಾಗಾಗಿ ನಾ ದಯವಿಟ್ಟು ಹೇಳ್ತೀನಿ ನೋಡಿರಿ, ಯಾರಿಗೆ ಉಪಕಾರ ಮಾಡೋಕೆ ಹೋಗಬೇಡ ನೋಡಿರಿ ಈಗಿನ ಕಾಲದಾಗ. ಯಾಕಂದ್ರೆ ಉಪಕಾರ ನಾವು ಮಾಡಿರ್ತೀವಲ್ಲ ರೀ, ಅವ್ರು ಉಪಕಾರ ಮರಿತಾರೆ ಮಂದಿ. ಆದ್ರೆ ನಮಗೆ ನೆನಪಿರ್ತೈತೆ ರೀ ನಾವು ಏನು ಉಪಕಾರ ಮಾಡಿರ್ತೀವಿ ಅಂಥೇಳಿ. ಯಾಕಂದ್ರೆ ಅದರ್ಲಿಂದ ನಮ್ಮ ಮನ್ಯಾಗ ಜಗಳ ಹತ್ತಿರ್ತಾವೆ ರೀ, ಆದ್ರೆ ಅವರು ಮರಿತಾರೆ ರೀ.
ಅದಕ್ಕೆ ಈಗಿನ ಕಾಲಕ್ಕೆ, ಈಗಿನ ಕಾಲನೇ ಹಂಗೈತ್ರಿ. ಅದಕ್ಕೆ ಈಗಿನ ಕಾಲ್ದಾಗ ಯಾರಿಗೆ ಉಪಕಾರ ಆಗಲಿ ಸಹಾಯ ಏನೂ ಮಾಡಕ್ಕೆ ಹೋಗಬೇಡ ನೋಡಿರಿ. ನಾ ಕೆಟ್ಟವ್ರು ಅಂಥೇಳಿ ಒಂದು ಮಾತು ಬರ್ತೈತ್ರಿ, ಮಾಡಿಲ್ಲ ಹೆಲ್ಪ್ ಅಂಥೇಳಿ. ಅದಕ್ಕೆ ಇನ್ನು ಅದೇ ಅನ್ಸ್ಕೋಬೇಕ್ರಿ. ನಾವು ಉಪಕಾರ ಮಾಡಿ ಅವ್ರಿಗೆ ಹೆಲ್ಪ್ ಮಾಡಿ ಅವ್ರು ಆಮೇಲೆ ಆ ಥರ ಮಾಡ್ತಾರಲ್ರಿ. ಉಪಕಾರ ಸ್ವಲ್ಪನೂ ಹಿಡಿಯಲ್ರಿ ಈಗಿನ ಕಾಲದ ಮಂದಿ. ಇನ್ನು ನಾಯಿ ಒಂದು ರೊಟ್ಟಿ ಹಾಕಿದ್ರೆ ನಿಯತ್ತೆ ಹಿಡಿತೈತ್ರಿ ನಾಯಿ, ಮಂದಿ ಹಿಡಿಯಲ್ರಿ.
ಇವತ್ತಿನ ವಿಡಿಯೋ ಹ್ಯಾಂಗೆ ಅನ್ನಿಸ್ತು ಅಂಥೇಳಿ ನೋಡಿ ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಇವತ್ತು ನಿನ್ನೆ ವಿಡಿಯೋ ಹಾಕಿದ್ದೆ ಅಲ್ರಿ, ಅಂದ್ರೆ ಯಾವತ್ತು ಮಧ್ಯಾಹ್ನದಾಗ ಅಂದ್ರೆ ನಿನ್ನೆ ಆತೈತ್ರಿ ಅದು, ನಿನ್ನೆ ವಿಡಿಯೋ ಹಾಕಿದ್ದೆ ಅಲ್ರಿ. ಅದು ನಾನು ಸುಮ್ಮನೆ ಮನ್ಯಾನವ್ರು ಸುಮ್ಮನೆ ನಾನು ಕಾಮಿಡಿ ಮಜಾಕ್ ಮಾಡಿದ್ರಿ, ಮಜಾಕ್ ಮಾಡೋಣ ಅದೇನು ಖರೆ ಅಲ್ರಿ, ಅದು ಸುಳ್ಳು ರೀ. ನಿಜ ತಿಳ್ಕೊಬೇಡ್ರಿ, ಯಾಕಂದ್ರೆ ಆ ಥರ ಏನೂ ಆಗಲ್ರಿ. ಅದಕ್ಕೆ ಹೇಳಕ್ರಿ, ಆ ಥರ ಏನೂ ಯೋಚನೆ ಮಾಡಬೇಡ್ರಿ, ಆ ಥರ ಏನೂ ಇಲ್ಲರಿ. ಅದು ಅಂದ್ರೆ ಅದು ನಮ್ಮ ಮನೆಯವ್ರು ಸುಮ್ಮ ಆ ಥರ ಹೇಳಿದ್ರಿ, ಮಜಾಕ್ ಮಜಾಕ್ ಅಂತಾರಲ್ರಿ, ಸುಮ್ಮನೆ ಆ ಥರ ನನಗೆ ಸೀರಿಯಸ್ ಅಂದ್ರೆ ಸಿಟ್ಟು ತರಿಸ್ಬೇಕಂತ ಆ ಥರ ಹೇಳಿದ್ರಿ. ಅದಕ್ಕೆ ನಾನು ಯೂಟ್ಯೂಬ್ಗೆ ಹಾಕ್ಬಿಟ್ಟೀನಿ ರೀ. ಈಗ ಏನೂ ಮಾಡೋಕೆ ಬರಲ್ಲ ರೀ, ಡಿಲೀಟ್ ಮಾಡೋಕ್ಕೂ ಬರಲ್ಲ, ಬರ್ತೈತೆ ಆದ್ರೆ ನಾನು ಡಿಲೀಟ್ ಮಾಡಲ್ಲ ರೀ, ಇಲ್ಲರಿ. ಹಾಗೇನೂ ತಿಳ್ಕೊಬೇಡ್ರಿ, ಅದೆಲ್ಲ ಏನು ಆ ಥರ ಏನೂ ಇಲ್ಲ. ಬಾಯ್ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಹ್ಯಾಂಗೆ ಅನ್ನಿಸ್ತು ಅಂಥೇಳಿ ನೋಡಿ ಕಮೆಂಟ್ ಮಾಡಿರಿ. ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿರಿ, ಗೊತ್ತಾತೈತೆ ರೀ. Bye friends.